ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತಿನ ರೆಸಿಪಿ ಹಲಸಂದೆ ಪಲ್ಯ. ಮೊದಲಿಗೆ ತೋಟದಲ್ಲಿರುವ ಅಲಸಂಡೆ ಕೊಯ್ದುಕೊಂಡು ಬರೋಣ. ಪಲ್ಯಕ್ಕೆ ಅಲಸಂಡೆ the best ಅಂತ ಹೇಳ್ಬೋದು. ಎರಡು ಈರುಳ್ಳಿ, ಎರಡು ಟೊಮೊಟೊ, ಚಿಕ್ಕ ಬೆಲ್ಲದ ಪೀಸು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲವನ್ನ ಕುಕ್ಕರಿಗೆ ಹಾಕಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು. ಉಪ್ಪನ್ನು ಜಾಸ್ತಿ ಹಾಕಬೇಡಿ, ಕಡಿಮೆ ಆದರೆ ಮತ್ತೆ ಹಾಕ್ಬೋದು. ಎರಡು ಕಪ್ ನೀರು ಹಾಕಿದರೆ ಸಾಕು. ಎಲ್ಲವನ್ನ ಮಿಕ್ಸಪ್ ಮಾಡಿ ಕುಕ್ಕರ್ನಲ್ಲಿ ಬೇಯಲಿಕ್ಕಿಡ್ತೇನೆ. ಇದೇ ರೀತಿ ಬೀಟ್ರೂಟು, ಸೋರೆಕಾಯಿ, ತೊಂಡೆಕಾಯಿ ಅಥವಾ ಬೀನ್ಸ್ ಹೀಗೆ ಪಲ್ಯ ಮಾಡಬಹುದು. ಕುಕ್ಕರ್ನಲ್ಲಿ ಬೇಯಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಬಾಣಲೆಗೆ ಎಣ್ಣೆ ಹಾಕಿ ಬೆಳ್ಳುಳ್ಳಿ, ಬೇವಿನೆಲೆ ಹಾಕಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಆದ ಮೇಲೆ ಸಾಸಿವೆ ಹಾಕಿ ಮತ್ತೆ ಫ್ರೈ ಮಾಡಬೇಕು. ಈರುಳ್ಳಿ ಮತ್ತು ಟೊಮೊಟೊ ನೀವು ಬೇಕಾದರೆ ಹಾಕ್ಬೋದು, ನಾನು ಹಾಕೋದಿಲ್ಲ, ಬೇಯಿಸ್ಕೊಂಡಿದ್ದೀನಲ್ವಾ. ಆಮೇಲೆ ಬೇಯಿಸಿದ ತರಕಾರಿಯನ್ನು ಹಾಕ್ಕೊಳ್ಳೋಣ. ಫುಲ್ ಮಿಕ್ಸಪ್ ಮಾಡಬೇಕು. ಚೆನ್ನಾಗಿ ಬೆಂದಿದೆ. ಮೂರು ವಿಷಿಲ್ ಹಾಕಿದರೆ ಸಾಕಾಗುತ್ತೆ. ಆಮೇಲೆ ಕಾಯಿ ತುರಿ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸಪ್ ಮಾಡಿ. ಉಪ್ಪು ಬೇಕಾದರೆ ಹಾಕ್ಕೊಳ್ಳಿ, ನನಗೆ ಇಲ್ಲಿ ಉಪ್ಪು ಸರಿಯಾಗಿದೆ ನಾನು ಹಾಕಿದ್ದು. ಫುಲ್ ಮಿಕ್ಸ್ ಆಗಿದೆ ನೋಡಿ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕೊಳ್ಳೋಣ. ಇದು ಹೋಮ್ ಮೇಡ್ ಅರಿಶಿನ ಪುಡಿ, ಮನೆಯಲ್ಲೇ ಬೆಳೆದಿರೋದು. ಹಾಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಬಂದುಬಿಟ್ಟು ಖಾರದ ಪುಡಿ ಹಾಕ್ಕೊಳ್ಳೋಣ. ಖಾರ ಜಾಸ್ತಿ ಬೇಕಂತಿದ್ದರೆ ಜಾಸ್ತಿ ಹಾಕ್ಕೊಳ್ಳಿ, ನಾನು ಸ್ವಲ್ಪ ಕಮ್ಮಿನೇ ಖಾರ ಹಾಕೋದು. ಇದು ಖಾರದ ಪುಡಿ ಸಮೇತ ನಾವು ಮನೆಯಲ್ಲೇ ಮಾಡ್ಕೊಂಡಿರೋದು. ಕೊತ್ತಂಬರಿ, ಜೀರಿಗೆ, ಮೆಂತೆ, ಮೆಣಸು ಮತ್ತು ಬೆಳ್ಳುಳ್ಳಿನ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದು, ಫ್ರೈ ಮಾಡಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದು. ಫ್ಲೇವರ್ ಚೆನ್ನಾಗಿದೆ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ಥರ ಪೌಡ್ರನ್ನ ಮನೆಯಲ್ಲೇ ಮಾಡಿ ಇಟ್ಕೊಂಡ್ರೆ ಮಿಡಲ್ ಮಿಡಲ್ ತರಕಾರಿ ಪಲ್ಯ ಎಲ್ಲ ಮಾಡಲಿಕ್ಕೆ ತುಂಬ ಬೇಗ ಮಾಡ್ಬೋದು. ಒಂದು ಟೆನ್ ಮಿನಿಟ್ಸ್ ಕುದಿಲಿಕ್ಕೆ ಬಿಟ್ಟರೆ ಸಾಕಾಗುತ್ತೆ. ಪಲ್ಯ ಅಂತೂ ರೆಡಿಯಾಗಿದೆ. ಇದನ್ನು ಮೊಸರನ್ನ ಜೊತೆ, ಗಂಜಿ ಜೊತೆ ಊಟ ಮಾಡಲಿಕ್ಕೆ the best ಅಂತ ಹೇಳ್ಬೋದು. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you. Bye, see you next recipe.